Hello friends, ಎಲ್ಲರಿಗೂ ನಮಸ್ಕಾರ. ಶ್ರೀಕೃಷ್ಣ ಕ್ರಿಯೇಷನ್ಸ್ಗೆ ನಿಮ್ಮೆಲ್ಲರಿಗೂ ಸ್ವಾಗತ. ಇವತ್ತಿನ ಈ ವಿಡಿಯೋದಲ್ಲಿ ನವರಾತ್ರಿಯಲ್ಲಿ ಕನ್ಯಾ ಪೂಜೆಯನ್ನು ಯಾವ ದಿನ ಮಾಡಬೇಕು, ಜೊತೆಗೆ ಹೇಗೆ ಮಾಡಬೇಕು, ಕನ್ಯಾ ಪೂಜೆಯನ್ನು ಯಾವ ಸಮಯದಲ್ಲಿ ಮಾಡಬೇಕು ಅನ್ನೋದನ್ನು ಸಂಪೂರ್ಣವಾಗಿ ಇವತ್ತಿನ ಈ ವಿಡಿಯೋದಲ್ಲಿ ನಿಮ್ಮೆಲ್ಲರಿಗೂ ತಿಳಿಸ್ಕೊಡ್ತಾ ಇದ್ದೀನಿ. ಹಾಗಾದರೆ ಇನ್ಯಾಕೆ ತಡ, ಬನ್ನಿ ವಿಡಿಯೋನ ಶುರು ಮಾಡೋಣ. ನವರಾತ್ರಿಯಲ್ಲಿ ಪ್ರತಿ ವರ್ಷವೂ ಕೂಡ ಕನ್ಯಾ ಪೂಜೆಯನ್ನು ದುರ್ಗಾಷ್ಟಮಿ ದಿನ ಮಾಡಲಾಗತ್ತೆ. ಮೊದಲಿಗೆ ದುರ್ಗಾಷ್ಟಮಿ ಯಾವ ದಿನ ಬಂದಿದೆ, ಜೊತೆಗೆ ದುರ್ಗಾಷ್ಟಮಿ ದಿವಸ ಅಷ್ಟಮಿ ತಿಥಿ ಯಾವಾಗ ಆರಂಭವಾಗಿ ಯಾವಾಗ ಅಂತ್ಯಗೊಳ್ಳುತ್ತೆ, ಅನಂತರ ಕನ್ಯಾ ಪೂಜೆಯನ್ನು ಯಾವ ಸಮಯದಲ್ಲಿ ಮಾಡಬೇಕು ಅಂತ ತಿಳಿಸ್ಕೊಡ್ತೀನಿ. ದುರ್ಗಾಷ್ಟಮಿ ಈ ವರ್ಷ ಅಂದರೆ 2025ನೇ ಇಸ್ವಿಯಲ್ಲಿ ಸೆಪ್ಟೆಂಬರ್ 30ನೇ ತಾರೀಕು ಮಂಗಳವಾರದ ದಿವಸ ಬಂದಿದೆ. ಇನ್ನು ಪ್ರತಿ ವರ್ಷವೂ ಕೂಡ ದುರ್ಗಾಷ್ಟಮಿ ದಿವಸನೇ ಕನ್ಯಾ ಪೂಜೆಯನ್ನು ಮಾಡೋದ್ರಿಂದ ಕನ್ಯಾ ಪೂಜೆಯನ್ನು ಕೂಡ ಸೆಪ್ಟೆಂಬರ್ 30ನೇ ತಾರೀಕಿನ ದಿವಸನೇ ಮಾಡಬೇಕಾಗತ್ತೆ. ಇವಾಗ ದುರ್ಗಾಷ್ಟಮಿಯ ಅಷ್ಟಮಿ ತಿಥಿ ಯಾವಾಗ ಆರಂಭವಾಗಿ ಯಾವಾಗ ಅಂತ್ಯಗೊಳ್ಳುತ್ತೆ ಅಂತ ತಿಳ್ಕೊಳ್ಳೋಣ. ಅಷ್ಟಮಿ ತಿಥಿ ಆರಂಭವಾಗುವಂಥದ್ದು ಸೆಪ್ಟೆಂಬರ್ 29ನೇ ತಾರೀಕು ಸಂಜೆ 4:31 ಆರಂಭವಾಗಿ ಸೆಪ್ಟೆಂಬರ್ 30ನೇ ತಾರೀಕು ಸಂಜೆ 6:06 ಅಂತ್ಯವಾಗತ್ತೆ. ಅಷ್ಟಮಿ ತಿಥಿ 29ನೇ ತಾರೀಕು ಸೋಮವಾರದ ದಿವಸನೇ ಆರಂಭ ಆದರೂ ಕೂಡ ಸೂರ್ಯ ಉದಯ ಆಗುವಂಥ ತಿಥಿ ಸೆಪ್ಟೆಂಬರ್ 30ನೇ ತಾರೀಕು ಮಂಗಳವಾರದ ದಿವಸ ಇರೋದ್ರಿಂದ ದುರ್ಗಾಷ್ಟಮಿಯನ್ನು ನಾವು ಸೆಪ್ಟೆಂಬರ್ 30ನೇ ತಾರೀಕೆ ಆಚರಣೆ ಮಾಡಬೇಕು. ಇನ್ನು ಅವತ್ತಿನ ದಿವಸನೇ ಕನ್ಯಾ ಪೂಜೆ ಮಾಡಬೇಕಾಗತ್ತೆ. ಕನ್ಯೆಯರು ಅಂತಂದರೆ 1 ವರ್ಷದಿಂದ 10 ವರ್ಷದ ಒಳಗಡೆ ಇರುವಂಥ ಹೆಣ್ಣು ಮಕ್ಕಳ ಪೂಜೆಯನ್ನು ಮಾಡಬೇಕು. ಅದರಲ್ಲೂ ಆ ಹೆಣ್ಣು ಮಕ್ಕಳು ಋತುಮತಿಯರಾಗಿರಬಾರ್ದು, ಅಂದರೆ ಅವ್ರಿಗೆ ಪೀರಿಯಡ್ಸ್ ಶುರುವಾಗಿರಬಾರ್ದು, ಅಂಥ ಮಕ್ಕಳಿಗೆ ನೀವು ಪೂಜೆಯನ್ನು ಮಾಡಬೇಕು. ಇನ್ನು ಕನ್ಯಾ ಪೂಜೆ ಮಾಡೋದಕ್ಕೆ ಟೈಮಿಂಗ್ಸ್ ಕೇಳೋದಾದರೆ ಅಷ್ಟಮಿ ತಿಥಿ ಯಾವಾಗ ಆರಂಭವಾಗಿ ಯಾವಾಗ ಅಂತ್ಯವಾಗುತ್ತಲ್ಲ ಆ ಸಮಯದ ಒಳಗಡೆ ನೀವು ಯಾವಾಗ ಬೇಕಾದರೂ ಪೂಜೆಯನ್ನು ಮಾಡ್ಬೋದು. 30ನೇ ತಾರೀಕು ಸೆಪ್ಟೆಂಬರ್ ಮಂಗಳವಾರದ ದಿವಸ ರಾಹುಕಾಲ ಬಿಟ್ಟು ಬೇರೆ ಯಾವುದೇ ಸಮಯದಲ್ಲಿಯೂ ಕೂಡ ನೀವು ಕನ್ಯಾ ಪೂಜೆಯನ್ನು ಮಾಡ್ಬೋದು. ಕನ್ಯೆಯರನ್ನು ಸಾಕ್ಷಾತ್ ದುರ್ಗಾ ಮಾತೆಯ ಸ್ವರೂಪ ಅಂತ ಭಾವಿಸಲಾಗತ್ತೆ. ಹಾಗಾಗಿ ಅವ್ರನ್ನ ಪ್ರೀತಿಯಿಂದ ಮನೆಗೆ ಬರಮಾಡಿಕೊಂಡು ಅವರ ಪಾದಗಳನ್ನು ತೊಳೆದು ಅರ್ಶಿನ ಕುಂಕುಮ ಇಟ್ಟು ಧೂಪವನ್ನು ಮಾಡಿ ಅವರಿಂದ ಆಶೀರ್ವಾದವನ್ನು ಪಡಿಬೇಕು. ಸಾಧ್ಯವಾದರೆ 9 ಕನ್ಯೆಯರ ಪಾದ ತೊಳೆದು ಪೂಜೆಯನ್ನು ಮಾಡಬೇಕಾಗತ್ತೆ. ಯಾಕಂದರೆ 9 ಕನ್ಯೆಯರು 9 ದುರ್ಗಾಮಾತೆಯ ಸ್ವರೂಪಗಳು ಅಂತ ಭಾವಿಸಲಾಗತ್ತೆ. ಆದರೆ ಎಲ್ಲ ಕಡೆ 9 ಜನ ಕನ್ಯೆಯರು ಸಿಕ್ಕೋದು ಕಷ್ಟ. ಹಾಗಾಗಿ ಕೊನೆ ಪಕ್ಷ ಒಬ್ಬ ಕನ್ಯೆ ಮಗುಗೂ ಕೂಡ ನೀವು ಕಾಲು ತೊಳೆದು ನೀವು ಪೂಜೆಯನ್ನು ಮಾಡ್ಬೋದು. ಅವರ ಪಾದ ಪೂಜೆ ಮಾಡಿ ಅವರ ಹತ್ರ ಆಶೀರ್ವಾದವನ್ನು ಪಡೆದುಕೊಂಡಿದ ನಂತರ ಅವರಿಗೆ ತಿನ್ನೋದಕ್ಕೆ ತಿಂಡಿಯನ್ನು ಕೊಟ್ಟು ಹಾಗೆ ಏನಾದರೂ ಗಿಫ್ಟ್ಗಳನ್ನು ಕೊಡಬೇಕು, ಉಡುಗೊರೆಯನ್ನು ಕೊಡಬೇಕು. ವಸ್ತ್ರದಾನ ಮಾಡಿದ್ರೂ ಕೂಡ ತುಂಬ ಒಳ್ಳೆಯದು ಅಂತ ಹೇಳ್ತಾರೆ.
ಇನ್ನು ಅವತ್ತಿನ ದಿವಸ ದುರ್ಗಾಷ್ಟಮಿ ಆಗಿರೋದ್ರಿಂದ ವಿಶೇಷವಾಗಿ ದುರ್ಗಾದೇವಿಯನ್ನು ಪೂಜೆ ಮಾಡಬೇಕಾಗತ್ತೆ. ಜೊತೆಗೆ ದುರ್ಗಾದೇವಿಯ ಪಾರಾಯಣವನ್ನು ಮಾಡಬೇಕು, ಜೊತೆಗೆ ಹೋಮ ಮಾಡಿಸಿದ್ರೆ ತುಂಬ ಒಳ್ಳೆಯದು ಅಂತ ಹೇಳ್ತಾರೆ. ನೋಡಿದ್ರಲ್ವ ಸ್ನೇಹಿತರೆ, ಇವತ್ತಿನ ಈ ವಿಡಿಯೋದಲ್ಲಿ ದುರ್ಗಾಷ್ಟಮಿ ಹಾಗೆ ಕನ್ಯಾ ಪೂಜೆಯನ್ನು ಯಾವ ರೀತಿ ಮಾಡಬೇಕು, ಯಾವ ಸಮಯದಲ್ಲಿ ಮಾಡಬೇಕು ಅಂತ ತಿಳಿಸ್ಕೊಟ್ಟಿದ್ದೀನಿ. ಇವತ್ತಿನ ಈ ವಿಡಿಯೋ ನಿಮ್ಮೆಲ್ಲರಿಗೂ ಇಷ್ಟ ಆಗಿದೆ, ಉಪಯೋಗ ಆಗಿದೆ ಅಂತ ಭಾವಿಸ್ತೀನಿ. ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಬೇರೆಯವ್ರಿಗೂ ಕೂಡ ಶೇರ್ ಮಾಡಿ. ಹಾಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯವನ್ನು ಖಂಡಿತವಾಗ್ಲೂ ಕಮೆಂಟ್ ಮುಖಾಂತರ ಬರೆ ತಿಳಿಸಿ. ಮತ್ತೊಂದು ಉಪಯುಕ್ತ ಪೂಜಾ ಮಾಹಿತಿಯೊಂದಿಗೆ ನಿಮ್ಮನ್ನ ಮತ್ತೆ ಭೇಟಿ ಆಗ್ತೀನಿ. ಅಲ್ಲಿಯವರೆಗೂ ಧನ್ಯವಾದಗಳು. ಲೋಕ ಸಮಸ್ತ ಸುಖಿನೋ ಭವಂತು.